ಪುತ್ತೂರಿನಲ್ಲಿ ಯಾವುದೇ ಧರ್ಮದ ಹಬ್ಬಗಳ ಸಂದರ್ಭದಲ್ಲಿಯೂ ಯಾವುದೇ ತೊಂದರೆ ಈ ತನಕ ಉಂಟಾಗಿಲ್ಲ. ಈ ಬಾರಿಯೂ ಅಂತಹ ಯಾವುದೇ ಕೆಟ್ಟ ಘಟನೆಗಳು ನಡೆಯದಂತೆ ಕಾನೂನು ಸುವ್ಯವಸ್ಥೆಗೆ ಜನತೆಯ ಸಹಕಾರ ಬೇಕು ಎಂದು ಇನ್ಸ್ಪೆಕ್ಟರ್ ಸತೀಶ್‌ಕುಮಾರ್ ಹೇಳಿದ್ದಾರೆ. ಪುತ್ತೂರು ನಗರ ಠಾಣೆಯಲ್ಲಿ ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆ ನಡೆದ ಶಾಂತಿ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಹಬ್ಬಗಳ ಆಚರಣೆ ಮತ್ತು ಮೆರವಣಿಗೆ ಸಂದರ್ಭದಲ್ಲಿ ಡಿಜೆಗೆ ಅವಕಾಶ ಇಲ್ಲ. ದೇವಾಲಯ, ಮಸೀದಿಗಳ ಮುಂಭಾಗದಲ್ಲಿ ಮೆರವಣಿಗೆ ಸಂದರ್ಭ ಯಾವುದೇ ಅನಗತ್ಯ ಘೋಷಣೆಗೆ ಅವಕಾಶ ಇಲ್ಲ. ಕಾರ್ಯಕ್ರಮಗಳನ್ನು ರಾತ್ರಿ ಹನ್ನೊಂದು ಗಂಟೆಯ ಒಳಗೆ ಮುಗಿಸಬೇಕು. ಸಮಯ ಪಾಲನೆ ಮೊದಲ ಆದ್ಯತೆ ನೀಡಬೇಕು ಎಂದು ಅವರು ಹಾಜರಿದ್ದ ವಿವಿಧ ಸಂಘಟನೆಗಳ ಮುಖಂಡರಿಗೆ ಸ್ಪಷ್ಟ ಸೂಚನೆಗಳನ್ನು ನೀಡಿದರು.
ಗಣೇಶ ಹಬ್ಬ ಸಂದರ್ಭ ಮತ್ತು ಈದ್ ಈದ್ ಮಿಲಾದ್ ಸಮಯದಲ್ಲಿ ಯಾವುದೇ ರೀತಿಯ ಅಹಿತ ಘಟನೆ ಅಹಿತಕರ ಘಟನೆಗಳು ಮತ್ತು ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬಂದಿರುವಂಥ ಘಟನೆಗಳಾಗಲಿ ಇದುವರೆಗೆ ಎಲ್ಲೂ ಆಗಿಲ್ಲ. ನಾನು ಹಿಂದಿನ ವರ್ಷಗಳಲ್ಲಿ ಅಬ್ಸರ್ವ್ ಮಾಡಿದ ಪ್ರಕಾರ ಹಿಂದಿನ ವರ್ಷಗಳಲ್ಲಿ ಎಲ್ಲ ಏನೇನು ಹಬ್ಬಗಳು ಜರುಗಿದೆ, ಆ ಸಂದರ್ಭದಲ್ಲಿ ಎಲ್ಲೂ ಕೂಡ ಒಂದು ಧರ್ಮದ ವಿರುದ್ಧವಾಗಲಿ ಮತ್ತೊಂದಾಗಲಿ ಎಲ್ಲೂ ಕೂಡ ಘಟನೆಗಳು ನಡೆದಿಲ್ಲ. ಕೆಲವರು ಹುಡುಗರುಗಳು ಆಗ್ಬೋದು, ಬೇರೆ ಆಗ್ಬೋದು, ನಾನು ಇಂಥ ಕೋಮ್ ಕಡೆಯಿಂದ ಅಂತ ನಾನು ಹೇಳ್ತಾ ಇಲ್ಲ, ಎರಡು ಕಡೆಯಿಂದ ಆಗ್ಬೋದು ಅಥವಾ ಬೇರೆ ಆಗ್ಬೋದು, ಆಯ್ತಾ? ಕೆಲವೊಂದು ಹುಡುಗರುಗಳು ನಿಮ್ಮ ದೊಡ್ಡವ್ರ ಮಾತನ್ನ ಕೇಳದೆ ಇರ್ಬೋದು, ಹಿರಿಯರ ಮಾತನ್ನ ಕೇಳದೆ ಇರ್ಬೋದು. ಅವರಿಗೆ ವಾಸ್ತವವನ್ನ ಏನಾಗಿದೆ ಏನಾಗುವ ಆಗುತ್ತೆ ಅಂತಕ್ಕಂಥದ್ದನ್ನ ಅವ್ರಿಗೆ ಜಡ್ಜ್ ಮಾಡೋ ಶಕ್ತಿ ಇಲ್ಲದೆ ಇರ್ಬೋದು. ಅಂಥವ್ರ ಕಡೆಯಿಂದ ಕೆಲವೊಂದು ಟೈಮ್ ಇಲ್ಲಿ ಆಗಿಲ್ಲ ಆಗಿಲ್ಲ ಅಂಥದಕ್ಕೆ ಆ ಅವಕಾಶ ಇರಬಾರ್ದು. ಅವ್ರಿಗೆ ತಾವೆಲ್ಲ ತಿಳಿಯನ್ನ ಹೇಳಬೇಕು. ಜೊತೆಗೆ ಸಾಧ್ಯವಾದಷ್ಟು ವಾಲಂಟಿಯರ್ಸ್ ಸಾಮಾನ್ಯ ನೀವು ಇದುವರೆಗೆ ಮಾಡ್ಕೊಳ್ತಾ ಇದ್ದೀರಾ, ವಾಲಂಟಿಯರ್ಸ್ನ ಮಾಡ್ಕೊಳ್ತಾ ಇದ್ದೀರಾ. ಈ ಸರಿನೂ ಕೂಡ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ವಾಲಂಟಿಯರ್ಸ್ನ ನೇಮಕ ಮಾಡಿಕೊಂಡು ನಮ್ಮ ಕಾನೂನು ಸುವ್ಯವಸ್ಥೆಗೆ ನಮ್ಮ ಪೊಲೀಸರ ಜೊತೆಗೆ ಸಹಕಾರ ಮಾಡಬೇಕು. ಈಗ ನಾವು ಇರೋದು ಆಲ್ಮೋಸ್ಟ್ ಆಲ್ ಒಂದು ಅರವತ್ತು ಜನ ಪೊಲೀಸ್ ಇದ್ದೀವಿ, ಮತ್ತು ಹೊರಗಡೆಯಿಂದ ಅವಶ್ಯಕತೆ ಇದ್ರೆ ಅವ್ರು ತರಿಸ್ಕೊಳ್ತೀವಿ. ಆದರೂ ಕೂಡ ನಿಮ್ಮ ವಾಲಂಟಿಯರ್ಸ್ ಅಗತ್ಯ ಇರ್ತದೆ. ಹಾಗಾಗಿ ನೀವು ಕೂಡ ಹೆಚ್ಚು ವಾಲಂಟಿಯರ್ನ ನೇಮಕ ಮಾಡ್ಕೋಬೇಕು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಏನು ಇದುವರೆಗೆ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡ್ಕೊಂಡು ಬಂದು ಮಾಡ್ತಾ ಇದ್ದೀರಾ ಹಬ್ಬಗಳನ್ನ ಆಚರಣೆ, ಅದೇ ಅದೇ ರೀತಿಯಾಗಿ ಈ ವರ್ಷನೂ ಕೂಡ ತಾವೆಲ್ಲ ಮಾಡ್ತೀರಾ ಅಂತ ನಾನು ನಂಬ್ಕೊಂಡಿದ್ದೀನಿ. ನಮ್ಮ ಪೊಲೀಸ್ ಇಲಾಖೆ ಜಿಲ್ಲಾ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ನಾವೆಲ್ಲ ನಂಬ್ಕೊಂಡಿದ್ದೀವಿ. ಅದೇ ರೀತಿ ತಾವೆಲ್ಲ ಆಚರಣೆ ಮಾಡಿ ನಮ್ಮ ಪೊಲೀಸ್ ಇಲಾಖೆಗೆ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಕಾಪಾಡಲಿಕ್ಕೆ ತಾವೆಲ್ಲ ಸಹಕರಿಸ್ತೀರ ಅಂತ.